ಈಗ ಚೇರ್ ಹಾಕಿ ಹಾಕ್ಸಿದ ಎಷ್ಟಾಗ್ತದೆ? ಎಂಟು ಸಾವಿರ ಆಗ್ತಲ್ಲ. ಎಕ್ಸ್ಟ್ರಾ ಒಂದು ಎರಡು ಸಾವಿರ ಆಗ್ತದಲ್ಲ, ಅವನ್ನೆಲ್ಲಿ ಹಾಕ್ತೀರಿ?
ನಾಳೆ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, medical education minister, health minister, P W D minister, ಜೊತೆಗೆ ಇನ್ನುಳಿದಂಥ ಸಚಿವರು ಬರ್ತಕ್ಕಂಥ ಆಶಾ ಎಚ್ ಕೆ ಪಾಟೀಲರು, ಭಾಳ ಜನ ಬರ್ತಾ ಇದ್ದಾರೆ. ಇದ್ರ ಉದ್ದೇಶ ಇಷ್ಟೇ, ಏನು ಒಂದು MEDICAL COLLEGE ಹಾವೇರಿಯಲ್ಲಿ ಆಗಿತ್ತು, ಅದನ್ನು ಆದಷ್ಟು ಲಘುನೇ ಕಟ್ಟಿ ಉದ್ಘಾಟನೆ ಮಾಡಬೇಕಂತಕ್ಕಂಥ ಅಭಿಲಾಷೆ ನಮ್ಮೆಲ್ಲರದಿತ್ತು. ಅದು ಇಲ್ಲಿವರೆಗೆ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಡೆದಿತ್ತು ಹಿಂದೆ. ಅದನ್ನು ಲೋಕಸಭೆ ಚುನಾವಣೆಗಿಂತ ಪೂರ್ವದಲ್ಲೇ ಕಟ್ಟಡವನ್ನು ಮಾಡಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು MEDICAL COLLEGE ಕ್ಯಾಂಪಸ್ನಲ್ಲೇ ತೊಗೊಂಬಂದಿದ್ವಿ. ಆ ಕಟ್ಟಡ ಅವಾಗೆ ಉದ್ಘಾಟನೆ ಮಾಡಬೇಕಂತ ಹೇಳಿ ನಿರ್ಣಯ ಆಗಿತ್ತು. ಆದರೆ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಬರ್ತಾರೆ ಅಂತ ಹೇಳಿದ ಮೇಲೆ ಅದನ್ನು ಮುಂದಾಕಿದ್ವಿ. ಆದರೆ ಇವತ್ತು ಕರ್ಮಧರ್ಮ ಸಂಯೋಗದಿಂದ ಅದು ಎಲ್ಲ ಮುಗಿದು ಅದರ ಉದ್ಘಾ ಉದ್ಘಾಟನೆ ಮಾಡ್ತಕ್ಕಂಥ ಕಾಲ ಬಂದಿದೆ. ನಾಳೆ ಇಡೀ ಹಾವೇರಿ ಜಿಲ್ಲೆ ಜನರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈ ಕಾಲೇಜು ಭಾಳ ಪ್ರತಿಷ್ಠಿತ MEDICAL COLLEGE ಹೊರಹೊಮ್ತಾ ಇದೆ. ಇದರಲ್ಲಿ ವಿಶೇಷವಾದಂಥ ಸವಲತ್ತುಗಳನ್ನು ಕೂಡ ನಾವು ಕೊಟ್ಟಿದ್ದೀವಿ. ಜೊತೆಗೆ ಹಾವೇರಿ ಜಿಲ್ಲೆ ಜನತೆಗೆ ದಾವಣಗೆರೆ ಅಥವಾ ಹುಬ್ಬಳ್ಳಿಗೆ ಹೋಗ್ತಕ್ಕಂಥ ಅವಶ್ಯಕತೆ ಭವಿಷ್ಯದಲ್ಲಿ ಬೀಳಬಾರ್ದು. ಅವರಿಗೆ ಪ್ರಾಥಮಿಕ ಚಿಕಿತ್ಸೆ ಹಿಡ್ಕೊಂಡು ಎಲ್ಲ ಹಂತದ ಚಿಕಿತ್ಸೆ ಇಲ್ಲೇ ಕೊಡಿಸ್ಬೇಕಂತಕ್ಕಂಥ ಉದ್ದೇಶದಿಂದ ಈ MEDICAL COLLEGE ಮಾಡಿದ್ದಿದೆ. ಅದನ್ನು ಭಾಳ ಪ್ರಾಂಜಲ್ ಮನಸ್ಸಿನಿಂದ ಎಲ್ಲರೂ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಇಡೀ ಜಿಲ್ಲೆ ಜನ ಬಂದು ಪಾಲ್ಗೊಳ್ಬೇಕಂತೇಳಿ ನನ್ನ ವತಿಯಿಂದ, ರುದ್ರಪ್ಪಣ್ಣ ಅವ್ರ ವತಿಯಿಂದ, ಎಲ್ಲ ಜಿಲ್ಲೆಯ ಎಲ್ಲ ಎಮ್ ಎಲ್ ಎ ಅವ್ರ ವತಿಯಿಂದ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಸರ್, ಕೇಂದ್ರ ನಾಯಕರು ಯಾರು
ಕೇಂದ್ರ ಸ ನಾಯಕರನ್ನು ಕರ್ಕೊಂಬರ್ತಕ್ಕಂಥ ಜವಾಬ್ದಾರಿಯವರು ಬೊಮ್ಮಾಯಿ ಅವರು ತಗೊಂಡಿದ್ದಾರೆ. ಯಾಕಂದರೆ ಅವರೇ ಹೇಳಿದರು ಹಿಂದೆ, ಇದನ್ನು ಉದ್ಘಾಟನೆ ನಾವು ಲೋಕಸಭೆ ಚುನಾವಣೆಗಿಂತ ಪೂರ್ವದಲ್ಲೇ ಮಾಡ್ಬೇಕಂದಿದ್ವಿ, ಆದರೆ ಕೇಂದ್ರ ನಾಯಕರನ್ನ ಕರ್ತರ್ತೀವಿ ಅಂತ ಹೇಳಿ ಅವ್ರು ಮಾತು ಕೊಟ್ಟಿದ್ರು. ಅದಕ್ಕೆ ನಾವು ಮುಂದಾಕಿದ್ದೀವಿ. ಅದನ್ನು ನಾಳೆ ಬೊಮ್ಮಾಯಿ ಅವ್ರಿಗೆ ನಾವು ಕೇಳ್ಬೋದು.
ಸರ್? ಈಗ
ಸಿದ್ದರಾಮಯ್ಯನವರು ಅತಿ ಹೆಚ್ಚು.
ಅಡ್ಡಾಡಿದ್ರೆ ಅದೇ ಸ್ಕ್ರೀನ್ ಕಾಣ್ತದೆ.
ಅವ್ರದ್ದು ಬರ್ತದೆ ಸರ್, ಅದು ಕ್ಯಾಮ್ರಾ ಯಾರ ಮೇಲೆ ಫೋಕಸ್ ಇರ್ತದೆ ಅದು ಬರುತ್ತೆ.
ಹಾಂ, ಬೈಟ್.
ವ್ಯೂ ಅವ್ರದ್ದು ವ್ಯೂ ಏನು ಬರೋದಿಲ್ಲ ಸರ್. ಇಲ್ಲ ಅಂದ್ರೆ ಲೈಟಿಂಗ್ ಕೊಟ್ಬಿಡ್ತಾರೆ.
ರೈಟ್ ರೈಟ್.
ಮತ್ತು ಇಲ್ಲಿ ಕುಂತವ್ರದ್ದು ಕೂಡ ಒಮ್ಮೊಮ್ಮೆ ಸ್ವಲ್ಪ ಹೈಟ್ ಇರಲಿಲ್ಲ. ನಾವು ಪ್ರತಿ ಸರ್ತಿ ನಾನು ಮಾಡಿದ್ದೀನಿ. ನಾನು ಎಷ್ಟೇ ಹೇಳ್ತೀನಿ ಅವರಿಗೆ, ಹೈಟ್ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಇದು ಲೈಟಿಂಗ್ ಕೊಡೋದು ನಾವು ಕಮ್ಮಿ ಕೊಡೋದು.
ಇದು ಹೈಟ್ ಏ ರಬ್ಬರ್ ಇದು ಕರೆಕ್ಟ್ ಬರ್ತಲ್ಲಪ್ಪ.
ಸ್ವಲ್ಪ ಹೈಟ್ ಎಷ್ಟು ಬರ್ತದೆ ಅಷ್ಟು. ಒಂದು ಫೂಟ್ ಬಂದ್ರೆ ಒಂದು ಕೆಳಗೆ ಮಾಡಬೇಡ.
ಓಕೆ.
ಅಂದ್ರೆ ನಮಸ್ಕಾರ ಮಾಡೋದಲ್ಲ.
ದಯವಿಟ್ಟು ಉದ್ಘಾಟನೆ ಟೈಮಲ್ಲಿ ಅದು ವಿಡಿಯೋ ಒಂದು.
ಚೇಂಜ್ ಆಗ್ತದೆ, ಚೇಂಜ್ ಆಗ್ತದೆ.
ಎರಡು ಪ್ಯಾನಲ್ ಮೂರು ಸರ್, ಒಂದು ಡೆಮೋ ನಿಮ್ಗೆ ಸ್ಟೇಜ್ನೊಳಗೆ ಕೊಡ್ತೀವಿ.
ದಯವಿಟ್ಟು ಉದ್ಘಾಟನೆ ಟೈಮಲ್ಲಿ ಅದು ವಿಡಿಯೋ ಒಂದು.
L E D lighting
ಹೈಟಲ್ಲಿ L E D ಇದರಲ್ಲಿ
ಮೈನ್ ರೋಡ್ ಇದ್ರ ಪೆಟ್ರೋಲ್ ಬಂಕ್ ಆ ಕಡೆ.
ಹಾಂ, ದೊಡ್ಡ ಬೋರ್ಡು ಇಲ್ಲೇ ಹಾಕ್ಯಾರ ಸರ್, ಬಿಲ್ಡಿಂಗ್ ಹಾಕ್ಯಾರ. ನೀವು ಆಗ್ಬೋದು ಹೌದಲ್ಲ ಗ್ರೀನ್ ಗ್ರೀನ್.
ಸರ್, ಕರೆಕ್ಟ್. ಇದು ನೋಡಿದ್ರೆ ಇದನ್ನ ಹಾಕಿರ್ಬೇಕು, ಅದಕ್ಕಿಂತ ಇದು ಬೆಟರ್ ಅನ್ನಿಸ್ತದೆ.
ಆರಾಮ ಸರ್.
ನೋಡ್ಕೊ, ಅಲ್ಲೇ ಮಾಡು.
ಹ್ಞೂ ಹ್ಞೂ ಆಗತ್ತೆ.
ನೂರು ನೂರು ಕೋಹಿನೂರು ಕೂಗಿ ಕೊಟ್ಟ.
ಬರ್ತಾರೆ ತಡೀರಿ ಅವ್ರು, ಹಂಗ್ಯಾಕೆ ಮಾಡ್ತೀರಿ?
ಧೂಳು ಹೇಳಬಾರ್ದು.
ಇದು ನೀರು ಬಿಟ್ಟು ರೋಲ್ ಮಾಡೇ ಮಾಡಿತ್ತಲ್ಲ.
ನೀರು ಬಿಟ್ಟಿಲ್ಲ, ಧೂಳು ಹೇಳಬಾರ್ದು ನೋಡಿ ಮತ್ತೆ.
ನಾಲ್ಕು ಹಾಕ್ಸಿ ಕೆಳಗೆ ಎಂಟು ಸಾವಿರ
सामान क्या क्या वहाँ के नीचे उतर।